ಗೋವಾ ಹೋಗೋ ಮುಂದೆ ಬೈಕ್ ಕೆಟ್ಟು ನಿಂತು ಬಿಟ್ಟೈತ್ರಿ, ಇಲ್ಲಿ ರಿಪೇರಿ ಮಾಡ್ಸತ್ತಿದ್ದು. ಮುಂದೆ ಹಂಗೆ ಹೋಗ್ತಾ ಒಂದು ವ್ಯಾಲಿ ಸಿಕ್ತು, ಫೋಟೋ ತಕ್ಕೊಂಡು ಚಂದಂಗೆ. ಮತ್ತು ಅದನ್ನ ಘಾಟ್ ಸೆಕ್ಷನ್ ಇತ್ತು, ಹೇಳ್ಕೊಂತ ಹೋಗ್ಬೇಕಾದ್ರೆ ಬಂದು ನೋಡ್ರಿ ಹೋಟೆಲ್ಗೆ. ನೆಕ್ಸ್ಟ್ ಮಾರನೇ ದಿನ ಈ ಪಿಕ್ ನೋಡ್ರಿ, ಇದು ಚಪೋರಾ ಪೋರ್ಟ್ ಅಂತ. ಮಾರನೇ ದಿನ ಎದ್ದ ಕೂಡಲೇ ಇಲ್ಲಿ ಬಂದೇವಿ, ಮಸ್ತ್ ಮಸ್ತ್ ಫೋಟೋ ತಕ್ಕೊಂಡೇವಿ. ಇದು ನೋಡ್ರಿ ಅಂಜುನಾ ಬೀಚ್. ಚಪೋರಾ ಪೋರ್ಟಿಗೆ ಹೋಗಿತ್ತು ಪೈಲೆ ಜಸ್ಟ್ ಅಂಜುನಾ ಬೀಚಿಗೆ ಬಂದೆ. ಅಂಜುನಾ ಬೀಚ್ ಸೈಡೆ ನಾವು ಸ್ಟೇ ಮಾಡಿದ್ದು ಹೋಟೆಲ್ನಾಗ. ಇನ್ನೇನು ಪ್ಯಾಕಪ್ ಮಾಡಿ ಹೋಗ್ಬೇಕಾಕತ್ತಲ್ಲ ಅಂತಂದು ಬೀಚ್ ನೋಡ್ಕೊಂಡ್ ಬರೋಣ ಅಂತ ಬಂದು ನೋಡ್ರಿ. ಬೀಚ್ ಅಂತೂ ಬೆಂಕಿ ಐತಿ, ಬಟ್ ಅಷ್ಟೇನು ಖಾಸ್ ಇಲ್ಲ, ನನ್ಗಿಂದ ಲೈಕ್ ಆಗಲಿಲ್ಲರಿಪ್ಪ. ನಮಗೆ ಸ್ವಲ್ಪ ಜಾಗ ದೊಡ್ಡದಿರ್ಬೇಕು ಬೀಚಿಂದ, ಇದು ಫುಲ್ ಸಣ್ಣದೈತ್ರಿಪ್ಪ. ಹಂಗೆ ಇಲ್ಲೊಂದು ಸ್ವಲ್ಪ ಅಡ್ಡಾಡಿ ನೋಡಿದ್ವಿ ಅಂಜುನಾ ಬೀಚ್. ಮಂದಿ ಭಾಳ ಕೆಟ್ಟ ದುಡಿತಾರಪ್ಪ ಇಲ್ಲಿ ಬಿಸಿಲಾಗ, ಭಾಳ ಕೆಟ್ಟ ಬಿಸಿಲಿತ್ತು. ಸ್ವಲ್ಪ ನೋಡಿ ಮತ್ತು ಚಪೋರ ಪೋರ್ಟ್ನ್ಯಾಗ ಅಡ್ಡಾಡಿದ್ ನೋಡ್ರಿ. ಇದು ಒಟ್ಟು ಅಡ್ಡಾಡತ್ತಾನಿ ಮಂಗ್ಯಾನ್ಗತೆ. ಬ್ಯಾಗ್ ಕೈಯಾಗ ಹೆಲ್ಮೆಟ್, ವಿಡಿಯೋ ಮಾಡೋ ಮಾಡೋರೊಬ್ರು. ಬಿಸಿಲರ ಪಿರಿ ಪಿರಿ ಐತಿ. ಹಿಂಗೆ ಒಟ್ಟು ಅಡ್ಡಾಡ್ಕೋತ ಚಪೋರ ಪೋರ್ಟಿಗೆ ಬಂದು ನೋಡ್ರಿ. ಒಟ್ಟು ಚಲೋ ಐತ್ರಿ ಚಪೋರ ಪೋರ್ಟ್. ಚಪೋರ ಪೋರ್ಟ್ ಇಲ್ಲೇನೋ ಶೂಟಿಂಗ್ ಆಗೈತಲ್ರಿ, ಮಸ್ತ್ ಆಗೈತೆ ಶೂಟಿಂಗ್. ದಿಲ್ ಚಾಹತೆ ಪಿಕ್ಚರ್ ಒಂದು ನೋಡ್ರಿ, ಅಮೀರ್ ಖಾನ್ ಬೆಂಕಿ ಪಿಕ್ಚರ್ ಇಲ್ಲೇ ಶೂಟಿಂಗ್ ಆಗೈತಂತ, ಅದಕ್ಕೆ ಇಲ್ಲಿ ನೋಡಕ್ಕೆ ಬಂದು ರೀ. ಇಲ್ಲಿ ಬರಂತ್ಲೇ ನಾವಿಬ್ಬರ ಹುಡುಗರು ಖಾಲಿ ಇದ್ದದ್ದು ನೋಡಿ ಬರೀ ಮಂದಿ ನಮ್ಮದು ಫೋಟೋ ತೆಗೀರಿ ನಮ್ಮದು ಫೋಟೋ ತೆಗೀರಿ ಅಂತಂದು ಫೋನ್ ಕೊಟ್ಟು ಕೊಟ್ಟ ಫೋಟೋ ತೆಗೆಸ್ಕೊಳತ್ತಿದ್ರು ನಮ್ಮ ಕಡೆ. ನಾವು ಜಾಗ ನೋಡೋದು ಬಿಟ್ಟು ಬರೀ ಫೋಟೋ ತೆಗೆಯೋದಾಗಿತ್ತು. ಒಟ್ಟು ಹೆಂಗೋ ಮಾಡಿ ಅವ್ರಿಗೂ ಫೋಟೋ ತೆಗೆದು ಅವ್ರನ್ನೂ ಖುಷಿ ಪಡಿಸಿ ನಾವು ಜಾಗ ನೋಡಿ ಎಂಜಾಯ್ ಮಾಡಿ ನೋಡ್ರಿ. ವ್ಯೂ ಅಂತೂ ಬೆಂಕಿ ಐತಿ. ಒಂದು ತಾಸು ಇಲ್ಲೇ ಕುಂತ್ಬಿಟ್ಟಿವ್ರಿ ನಾವು ವ್ಯೂ ನೋಡ್ಕೋತ, ಹಂಗೈತಿ ವ್ಯೂ. ಇದು ವ್ಯಾಗಟಾರ್ ಬೀಚ್ ಅಂತ ಕೆಳಗೆ, ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಅಥವಾ ಅದಾವ. ವ್ಯೂ ಮಾತ್ರ ಬೆಂಕಿ ಐತಿ ನೋಡ್ರಿ. ನನಗೂ ನಮ್ಮ ತಮ್ಮಗೂ ಭಾಳ ಕೆಟ್ಟ ಲೈಕ್ ಆತಿ ಪ್ಲೇಸ್. ಸುಮ್ಮ ಒಂದು ತಾಸು ಇಲ್ಲೇ ನೋಡ್ಕೊತ ಕೂತ್ಬಿಟ್ಟಿರಿ ನಾವು, ಫೋಟೋ ತಕ್ಕೋತ ವಿಡಿಯೋ ಮಾಡ್ಕೋತ. ನೋಡ್ರಿ ಅಲ್ಲಿ ಜೆಟ್ ಸ್ಕೀ ಅಂತದ, ಅದೊಂದು ಹೊಂಟೈತಿ. ಪ್ಯಾರಾಗ್ಲೈಡಿಂಗ್ ಅಂತ ಎಲ್ಲ ಒಮ್ಮೆ ಟ್ರೈ ಮಾಡಿದೆ, ಬಟ್ ಆದರೂ ನೋಡಕ್ಕೆ ಮಜಾ ಐತೆ ನೋಡ್ರಿ, ಬೆಂಕಿ ಐತಿ.
ಒಟ್ಟು ಅಂತೂ ಇಂತೂ ಗೋವಾ ಬಂದು ಬೈಕ್ನ್ಯಾಗ ಅಡ್ಡಾಡಕತ್ತಿದ್ದು ರೀ. ಆದ್ರೆ ಪ್ರಾಬ್ಲಮ್ ಏನಾತಂದ್ರೆ, ಮನ್ಯಾಗ ಫೋನ್ ಹಚ್ಚಿ ಏ ಸಾಕು ಅಡ್ಡಾಡಿದ್ದ ಒಂದೇ ದಿನ ಬರ್ರಿ ಹೊಳ್ಳಿ ಅಂತಂದ್ರೆ, ನಾ ಬ್ಯಾಡ ಬ್ಯಾಡ ಅಂತ ಎಷ್ಟು ಕನ್ವಿನ್ಸ್ ಮಾಡಿದರು ಒಂದೇ ದಿನ ಸಾಕಂತ ಹೊಳ್ಳಿ ಬಂದ್ಬಿಟ್ಟು. ಎರಡು ದಿನ ಪ್ಲ್ಯಾನೇ ಒಂದೇ ದಿನದಾಗ ಮುಗಿಸ್ಬಿಟ್ಟು ನೋಡ್ರಿ. ಒಟ್ಟು ಅಡ್ಡಾಡಕ್ಕೂ ಬಿಡಲ್ಲ ಮನ್ಯಾಗ, ಏನು ಮಾಡ್ತೀರಿ. ಮತ್ತು ಇದ್ರ ನೆಕ್ಸ್ಟ್ ಇನ್ನೇನು ಮುಗೀತಲ್ಲ, ಬ್ಯಾಗ್ ಕಟ್ಕೊಂಡೇವು ಅಂತಂದು ನೆಕ್ಸ್ಟ್ ಅಲ್ಲಿ ಊಟನೂ ಮಾಡಿದ್ವಿ. ಮಧ್ಯಾಹ್ನ ಅರಂಬೋಲ್ ಬೀಚಿಗೆ ಬಂದು ರೀ. ಅರಂಬೋಲ್ ಬೀಚ್ ಚಲೋ ಐತ್ರಿ. ಇದು ಇದು ಬೀಚ್ ಎಲ್ಲ ಬೆಂಕಿ ಐತಿ, ಇದು ಲೈಕ್ ಆತು ನಂಗೆ. ಮಸ್ತ್ ಸ್ವಿಮ್ಮಿಂಗ್ ಮಾಡ್ಬೋದು, ನೀರು ಉದ್ದಿಲ್ಲ ಏನಿಲ್ಲ. ಇಲ್ಲಿ ಬಂದು ರೀ ನಡ್ಕೋತ ಹೊಂಟಿದ್ದು ಹಂಗೆ. ನಡ್ಕೋತ ಹೊಂಟಾಗ ಒಬ್ಬ ಅಣ್ಣ ಸಿಕ್ಕ ಸಿಕ್ಕ ಬರ್ರಿ ಬಿಸ್ನೆಸ್ ಮಾಡಿ ಬರ್ರಿ ಅಂತಂದು. ಏನು ಬಿಸ್ನೆಸ್ ಅಂದ್ರೆ, ಅಲ್ಲಿ ಶಾಕ್ನ್ಯಾಗ ಒಂದು ಸಾವಿರ ರೂಪಾಯಿ ಬಿಲ್ ಮಾಡಿದರೆ ಅಲ್ಲಿ ಕುಂಡ್ರು ಮಕ್ಕಳು ಎಲ್ಲ ಫ್ರೀ ಅಂತ, ಟಾಯ್ಲೆಟ್, ಜಳಕ, ವಾಶ್ರೂಮ್ ಎಲ್ಲ ಫ್ರೀ ಅಂತ, ಒಂದು ಸಾವಿರ ರೂಪಾಯಿ ಬಿಲ್ ಮಾಡಿ ಬರ್ರಿ ಅಂದ. ನಾವು ಒಂದು ಸಾವಿರ ರೂಪಾಯಿದು ಏನು ಬಿಲ್ ಮಾಡೋಣ ಮಾರಾಯ ಅಂತಂದ್ರೆ, ನಾವು ಕುಡಿಯೋರು ಬೇರೆ ಎಲ್ಲ ಏನಿಲ್ಲ, ಸುಮ್ಮ ಹಾಗೆ ಏ ನಮಗೆ ಜಲ್ದಿ ಅರ್ಜೆಂಟ್ ಹೋಗ್ಬೇಕು ಮನೆಗೆ, ಸುಮ್ಮ ಅಡ್ಡಾಡಿ ನೋಡ್ಬೇಕಂತ ನಾವು ಬಂದೇವಿ ಅಂತಂದು ಬೇಡ ಅಂತೇಳಿ ಮುಂದೆ ಬಂದು ನೋಡ್ರಿ. ಮುಂದೆ ಬರೋಂತ ಇಲ್ಲೆಲ್ಲ ಮಾರ್ತಾರಪ್ಪ ಏನೇನು ಗೆಜ್ಜೆ, ಚೈನಾ, ಕೊಳ್ಳಾಗಿನೂ ಕಾಲಾಗಿನೂ ಕೈಯಾಗಿನೂ ಏನೋ ಒಟ್ಟು ಮಾರ್ತಾರಪ್ಪ ಬೆಂಕಿ. ನಮಗೇನು ತೊಗೊಳಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸುಮ್ಮ ಇದು ಫಾರಿನರ್ ಬೀಚ್ ಅಂತಾರಂತ ನೋಡ್ರಿ. ಫಾರಿನರ್ ಬೀಚ್ ಐದ ಅನ್ನ ನಮಗೆ ಕೇಳಿದ್ದು ಒಲ್ಲೆ ಅಂತಂದು ಮುಂದೆ ದಾಟ್ಬಿಟ್ಟು ನಾವು. ನೆಕ್ಸ್ಟ್ ಹಂಗೆ ನೋಡ್ಕೋತ ಏನಾರ ಆ್ಯಕ್ಟಿವಿಟಿ ಮಾಡಬೇಕಲ್ಲ ಅಂತಂದು ನೋಡ್ರಿ, ಈ ಹುಡುಗಿ ಹೆಂಗೆ ಓಡ್ಕೋತ ಹೋಗಿ ನೀರಿಗೆ ಬಿದ್ದುಬಿಟ್ಲ. ಹಿಂಗೆ ಒಟ್ಟು ಸ್ವಿಮ್ಮಿಂಗ್ ಮಾಡ್ಬೇಕು, ಒಟ್ಟು ಏನರ ಆ್ಯಕ್ಟಿವಿಟಿ ಮಾಡಬೇಕು, ಬಂದಿದ್ದು ವೇಸ್ಟ್ ಆಗಬಾರ್ದು ಅಂತಂದು ವಿಚಾರ ಮಾಡುವಾಗ ಒಬ್ಬ ಸಿಕ್ಕ, ಕಯಾಕ್ ಮಾಡವ. ಒಬ್ರಿಗೆ ಎರಡೂವರೆ ನೂರು, ಇಬ್ರಿಗೆ ಐದುನೂರು ಅಂತ. ಹಾಗೆ ಹ್ಞೂ ಅಂತಂದು ಐದುನೂರು ರೂಪಾಯಿಗೆ ಕಯಾಕ್ ಹತ್ತಿ ಬಿಟ್ಟೆ ನೋಡ್ರಿ. ಕಯಾಕ್ ಹತ್ತಿ ಹೋಗ್ಬಿಟ್ಟನ್ರಿ ಒಬ್ಬವ. ಫಸ್ಟ್ ಟೈಮ್ ನಾ ಯಾವತ್ತೂ ಕಯಾಕ್ ಮಾಡಿದವ ಅಲ್ಲ, ಫಸ್ಟ್ ಟೈಮ್ ಕಯಾಕಿಂಗ್ ಮಾಡೀನಿ. ಫುಲ್ ದೂರ ಹೋಗಿಬಿಟ್ನ್ರಿ. ಹೊಳ್ಳಿ ಬರುವಾಗ ಒಂದು ಮಾತು ಹೇಳಿದ್ರಿ ಅವ, ಬೋಟ್ ಯಾವತ್ತೂ ಸೀದಾ ಇರ್ಬೇಕನ್ನಂತಲೇ. ಅದು ಸೀದಾ ತೊಗೊಂಬರಕ್ಕೆ ಹೋಗಿ ಅಲ್ಲಿ ಹುಡುಗಿಯರು ನಿಂತಿರಲ್ರಿ, ಎಟ್ಟು ಬಿಟ್ನ್ರಿಪ್ಪ ಅವರಿಗೆ ಸೀದಾ. ಪಾಪ ಅವ್ರಿಗೇನು ಬಡಿತೋ ಏನೋ, ಮತ್ತು ಸಾರಿ ಕೇಳೀನಿ. ಸಾರಿ ಕೇಳಿ it's okay ಅಂದರು. ಆನಂತಲೇ ಕೈಯಾಗ ಕೊಟ್ನಿ, ಕೊಟ್ಟು ನೀರಿಗೆ ಜಿಗಿದು ಬಿಟ್ನಿ ರೀ. ಸ್ವಿಮ್ಮಿಂಗ್ ಮಾಡೀನಿ. ಸ್ವಿಮ್ಮಿಂಗ್ ಮಾಡಿ ಗಾಡಿ ಹತ್ಬಿಟ್ನಿ ನೋಡ್ರಿ ಮನೆ ಕಡೆ. ಸೀದಾ ಮನೆ ಕಡೆ ಬೆಳಗಾವಿ ವಯಾ ಅಂಬೋಲಿ ಘಾಟ ಬೈಕ್ನ್ಯಾಗ ಹೊಡ್ಕೊಂತ ಬರತ್ತೇವ್ರಿ.
ನಡ್ಬರ್ಕ್ ಹಿಂಗೆಲ್ಲ ಬ್ರಿಡ್ಜ್ ಅಂತೂ ಭಾರಿ ಸಿಗ್ತಾವ್ರಿ. ಇದು ನೋ ಓವರ್ಟೇಕಿಂಗ್, ಆದರೂ ಓವರ್ಟೇಕ್ ಮಾಡ್ತಾರೆ ನೋಡ್ರಿ ಮಂದಿ. ಹೋಲ್ ಬಿಡ್ರಿ. ಮತ್ತು ಅಂಬೋಲಿ ಘಾಟಿಗೆ ಬಂದು ಅಲ್ಲಿ ಆಮ್ಲೆಟ್ ಪಾವು ತಿಂದು ರೀ. ನೀರೇನು ಇರಲಿಲ್ಲ ರೀ ಬ್ಯಾಸ್ಗೆ ಇತ್ತಲ್ಲ, ನೀರು ಇರಲಿಲ್ಲ, ಏನಿರಲಿಲ್ಲ. ಮಂಡ್ ಸುಮ್ಮ ಹಂಗೆ ಆಮ್ಲೆಟು ಪಾವು ತಿಂದು ರೀ. ತಿಂದು ಏ ನನಗೇನು ಓಕೆ ಓಕೆ ಟೇಸ್ಟ್ ಹಂಗೆ ವಿಡಿಯೋದಾಗ ಹೇಳಿದವ್ರ ಗತೆ ಏನು ಫುಲ್ ಇದಿರಲಿಲ್ಲ, ಸುಮ್ಮ ಓಕೆ ಓಕೆ ಇತ್ತು. ತಿನ್ನಿ ಹಂಗೆ ಹೊಟ್ಟೆ ತುಂಬ ಸಂಬಂಧ ತಿಂದು ಮತ್ತು ಈ ಮಂಗ್ಯಾಗ ಹೋದೊಂದು ಕಾಟ, ಇವು ಯಾವಾಗ ಬಂದು ಕಸ್ಕೊಂಡು ಹೋಕ್ಕವ ಅಂತ ನೋಡ್ಕೋತ ಇರ್ಬೇಕು. ಮತ್ತು ಹಂಗೆ ಇನ್ನೊಂದು ತರಿಸಿದ್ವು ರೀ. ಯಾಕಂದ್ರೆ ಅಲ್ಲಿ ಏನು ಗೋವಾದಾಗ ಏನು ತಿನ್ ತಿನ್ನಕ್ಕೆ ಮನ್ಸು ಬರಲಿಲ್ಲ. ಎಲ್ಲ ಕಡೆ ಗೋವಾ ಸ್ಪೆಷಲ್ ಮೀನಿನ ಊಟ ಐತೇನಂತ ತಿಳ್ಕೊತ ಬಂದು ಎಲ್ಲಿಯೂ ಇಲ್ಲ ಅಂದ್ರೆ ಬರೇ ಬಾರ ಅದಾವ್ರಿಪ್ಪ. ನಮಗೆ ಬಾರ ನಾವು ಕುಡಿಯೋರಲ್ಲ ಏನಲ್ಲ, ಸುಮ್ಮ ಅದಕ್ಕೆ ಎಲ್ಲಿ ವೆಜ್ ಸಿಗ್ತೈತಿ, ಎಲ್ಲಿ ಸುಮ್ಮ ಫಿಶ್ ಥಾಲಿ ಸಿಗ್ತೈತಿ ಅಂತ ನೋಡ್ಕೋತ ಅಂಬೋಲಿ ಮಠ ಬಂದ್ಬಿಟ್ರಿ. ಹಂಗೆ ಬಂದು ಇಲ್ಲಿ ಆಮ್ಲೆಟ್ ಪಾವ್ ತಿನ್ನೋದಾತು ನೋಡ್ರಿ. ವ್ಯೂ ಅಂತೂ ಮಸ್ತ್ ಐತ್ರಿ. ಘಾಟ್ ಸೆಕ್ಷನ್ಲಿ ಬರೋರಿಗೆ ಬೈಕ್ ಮ್ಯಾಗ ಬಂದ್ರೆ ಮಸ್ತ್ ಅಂತೈತ್ರಿ. ಕಾರ್ ಒಳಗೆ ಕುಂತು ಏನು ಕಾಣಂಗಿಲ್ಲ ರೀ. ಬೈಕ್ ಮ್ಯಾಗ ಬೆಂಕಿಲ್ಲ ಟ್ರಿಪ್. ಹಂಗೆ ಮನೆಗೆ ಬಂದು ನೋಡ್ರಿ. ಒಟ್ಟು ನಮ್ದು ಟೋಟಲ್ ಖರ್ಚು ಒಬ್ರಿಗೆ ಹದಿನೈದು ನೂರು ಆತು ರೀ. ನಮ್ದು ಒಂದು ಐದುನೂರು ರೂಪಾಯಿ ಎಕ್ಸ್ಟ್ರಾ ಇಡ್ರಿ ಕಯಾಕ್ ಮಾಡಿದ್ದು, ಅಷ್ಟು ಎರಡು ಸಾವಿರ ರೂಪಾಯಿ. ಇರೋದು ಊಟದ್ದು, ಕಯಾಕ್ ಮಾಡಿದ್ದು, ಗಾಡಿ ಪೆಟ್ರೋಲು ಎಲ್ಲ ಕೂಡಿದು. ಒಟ್ಟು ಎಲ್ಲ ಗೋವಾ ಅಡ್ಡಾಡಿ ಅಂಜುನಾ ಬೀಚ್, Arambol ಬೀಚ್ ಅಡ್ಡಾಡಿ ಬಂದು ನೋಡ್ರಿ. ಬೆಂಕಿತ್ತು ಬೀಚ್ ಮಾತ್ರ. ಇಷ್ಟ ನೋಡ್ರಿ ಗೋವಾ ಮಸ್ತ್ ಐತಿ. ವೆದರ್ ಮಸ್ತ್ ಇತ್ತು. ನಾವು ಹೋಗಿದ್ದು ಫೆಬ್ರವರಿ ಎರಡನೇ ತಾರೀಕು, ಪರ್ಫೆಕ್ಟ್ ವೆದರ್ ಇತ್ತಾಗ ಬ್ಯಾಸ್ಗಿನೂ ಅಲ್ಲ, ಇತ್ತಾಗ ಫುಲ್ ಚಳಿಗಾಲನೂ ಅಲ್ಲ, ಬೆಂಕಿತ್ತು. ಬೈಕ್ ಹೊಡೆದ್ನಿ ನಾನು. ಮತ್ತು ನಡ್ಬರ್ಕ್ ಹಿಂಗೆ ಎಲ್ಲೆಲ್ಲಿ ವ್ಯೂ ಪಾಯಿಂಟ್ ಇದ್ದು ಅಲ್ಲೆಲ್ಲ ನಿಲ್ಕೋತ ಬಂದು ರೀ. ಮೊದ್ಲ ಎನ್ ಎಸ್ ಟೂ ಹಂಡ್ರೆಡ್ ಒಟ್ಟು ಸಿಟ್ಟಿಂಗ್ ಪೊಸಿಷನ್ ಒಟ್ಟು ಕಂಫರ್ಟಬಲ್ ಇರಲಿಲ್ಲ. ಸುಮ್ಮ ಒಂದು ಇಪ್ಪತ್ತು ಕಿಲೋಮೀಟ್ರಿಗೆ ಒಮ್ಮೆ ಹಂಗಂಗೆ ನಿಲ್ಕೋತ ಬಂದು ಅಂತ ಆರಾಮ್ಸೆ ಬಂದು ರೀ. ಮತ್ತು ಮನೆಗೆ ಬಂದು ಹತ್ತೋದು ಹನ್ನೆರಡುವರೆ ಆತು ರೀ ರಾತ್ರಿ, ಹನ್ನೊಂದುವರೆ ಹನ್ನೆರಡು. ಆರಾಮ್ಸೆ ನಿಲ್ಕೋತ ಎರಡು.